ಮಕ್ಕಳು ನೋಡ್ಕೋಬೇಕು, ನಿನ್ನೂ ನೋಡ್ಕೋಬೇಕು. ಇದೇ ಆಯ್ತು ನನ್ನ ಜೀವನ.
ಕಿರಿಕಿರಿ ಜೀವನ ಎಂಬುದು ಬ್ಯಾಸರ ಆಗಿ ಬ್ಯಾಸರ ಆಗ್ಬಿಡತ್ತಪ್ಪ ಈ ಜೀವನ. ಏನ್ ಒಂದ್ ಏನ್ ಅಂತಾರಲ್ರಿ ಅದು ಗಾದೆ ಮಾತು, ಓಪನಿಗೆ ಕೂಳಿಲ್ಲಂತ, ಕ್ಲೋಸ್ಗೆ ನಿದ್ದಿಲ್ಲಂತ. ಏನೋ ಅರ್ನಿಸಿದಾಗ ಎದ್ದು ಕಾಸಿ ಡ್ಯೂಟಿಗೆ ಹೋಗ್ಬೇಕಂದ್ರ ಏನಂತಾರಲ್ರಿ, ಆ ನಮ್ಮನ್ ಪರಿಸ್ಥಿತಿ ಆಗೈತಿ ನಮ್ಮ ಜೀವನ, ಗಂಡು ಮಕ್ಕಳ ಜೀವನ. ಕೇಳಬಾರ್ದು ಕೇಳಬಾರ್ದು. ಇನ್ನೂ 2 ದಿನ ಆದ್ರ 31ನೇ ತಾರೀಕು ನಾಳೆಗೆ ಆದ್ರ 2 ದಿನ ಅಟೆಂಡೆನ್ಸ್ ತುಂಬಿದ್ರ ಒಂದ್ 4 ರೂಪಾಯಿ ಬರ್ತಾವ ಅಂತ ತಿಳ್ಕೊಂತೀವ್ರಿ. ಆದ್ರೆ ನಮ್ಮದು ಬೇಗಾಕೈತ್ರಿ. ಬಾರ್ ಶಾಪ್ನ್ಯಾಗ ಹೋಗಿ ಬಿಲ್ ಕಟ್ಬೇಕ, ಅದ ತ್ರಾಸಿಗೆ ಹೋಗ್ಬೇಕ. ಇಲ್ಲಪ್ಪ ಅಂದ್ರೆ ನಮ್ಮ ಜೀವನ ನಡೆಯಲ್ಲ. ಹೆಂಗಾರ ಮಾಡಿ ಆ ಅಟೆಂಡೆನ್ಸ್ ತುಂಬಿದ್ರೆ ಚಿಂತಿಲ್ಲ, ಹೆಂಗಾರ ಮಾಡಿ ಡ್ಯೂಟಿಗೆ ಹೋಗಬೇಕು ಇವತ್ತು. ನಮಸ್ಕಾರ ರೀ ಸಾವಿರ, ಡ್ಯೂಟಿಗೆ ಬಂದೀವ್ರಿ.
ಏನಪ್ಪ ಮೇಸ್ತ್ರಿ, ಕುಡ್ದ ಏನ?
ಇಲ್ಲ ಸರ್, ಅದೊಂದು ಸ್ವಲ್ಪ ರಾತ್ರಿ ಕುಡಿದ್ ನಿಷೇಧಾಗ ಐತಿ ಸರ್, ಹಂಗೆ ಅದ ಗುಂಗಿನಾಗ ಬಂದ್ಬಿಟ್ಟಿನಿ ಸರ್.
ಅಲ್ಲ, ಡ್ಯೂಟಿ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕಂತ ಗೊತ್ತಿಲ್ಲ.
ಹೌದೌದು ಸರ್, ಫಿಟ್ ಅದೀನಿ ಸರ್, ಓಕೆ ಸರ್.
ಅಲ್ಲ, ಏನು ಡ್ಯೂಟಿ ಇಲ್ಲ, ಡಬ್ಬಿಗಿಲ್ಲ, ಈ ಥರ ಹಿಂಗೆ ಬಂದ್ರೆ ಹೆಂಗೆ ಸಿಸ್ಟಮೆಟಿಕ್?
ಇಲ್ಲ ಸರ್, ಬಾಕ್ಸ್ನಾಗ ಅದೇವು ಸರ್, ತಗೊಂಬರ್ತ ಸರ್, ಹಾಕ್ಯಂಬ.
ಅಲ್ಲ, ಕಂಪ್ನಿಯವ್ರು ಯಾಕೆ ಕೊಡ್ತಾರೆ ನಿಮ್ಗೆ ಸೇಫ್ಟಿ ಬಗ್ಗೆ?
ಹೌದು ಸರ್, ಬಾಕ್ಸ್ನಾಗ ಇಟ್ಟಿವಿ ಸರ್, ಹಾಕ್ಯಂಬರ್ತೀವಿ ಸರ್.
ಹಾಂ, ತಿಳ್ಕೊಂಡು ಫಸ್ಟು ಹಾಕ್ಯಂಬ ಹಾಕ್ಯಂಬರೋದು ನಂಬರ್ ಹೇಳೋಕ್ಕಾಗಲ್ಲ, ಹಾಕ್ಯಂಬ.
ರೈಟ್ ಸರ್, ರೈಟ್.
ಏನಪ್ಪ ಡ್ಯೂಟಿ ಬಂದ್ರೆ ಯಾರು ಬಂದ್ರಿ? ನಾಲ್ಕು ಜನ ಇದ್ದೀರಾ? ಹಾಂ ಸರಿ, ಎಲ್ಲ ಎಲ್ಲ ಬುಡ್ಡಿ ಡ್ಯೂಟಿಗೆ ಇದೇವಲ್ಲ? ಹಾಂ, ಹುಷಾರಾಗಿ ಮಾಡ್ರಿ. ಹಾಂ ಸರಿ, ಹೋಗ್ಬರ್ರಿ.
ನಮಸ್ಕಾರ ಬಾ ದೇವ್ರ, ಕೆಲಸ ಎಲ್ಲಿರಿ?
ಎಲ್ಲರೂ ಬಂದಿರೇನಪ್ಪ?
ಬಂದೀವಿ ಸರ್.
ಹ್ಞೂ, ಬೂಟ್ ಡಿಬ್ಬಿಗೆ ಹಾಕಿ ಬಂದಿರಲ್ಲ?
ಹಾಕೆ ಬಂದೀವಿ ಸರ್.
ಹಾಂ ಸರಿ, ಅದಿರಲಿ. ಹಾಂ, ಏನಪ್ಪ ಅಲ್ಲಿ MR 18ರಾಗ I bag ಐತಲ್ಲ?
ಹಾಂ ಸರ್. ಹಾಂ ಸರ್.
ಹಾಂ, 3 ಗಂಟೆಗೆ ರೂಪಟ್ ಹಿಡಿಯಕ್ಕೆ ಹಾಕ್ಬೇಕಾಗ್ಯದ.
ಹಾಂ ಸರ್.
ಅಲ್ಲಿ ಸ್ವಲ್ಪ ಲೂಸ್ ಐತೆ, ಹೋಗಿ ಲೂಸ್ ಡ್ರೆಸ್ ಮಾಡ್ಕೊಂಡು ಅದು ಸ್ಟೇಜ್ ಹಾಕ್ಯಂಡು ಸರಿ ಕೆಲಸ ಮಾಡ್ಕೊಂಡ್ ಬರ್ಬೇಕಾ ಮತ್ತೆ?
ಹಾಂ ಸರ್. ಹಾಂ ಸರ್. ಐಬ್ಯಾಕ್ನಾಗ ಸರ್?
ಹಾಂ, ಐ ಬ್ಯಾಗ್ನಾಗ
ಏನು ನಾಳೆ 3 ಗಂಟೆಗೆ ರೂಬಟ್ ಹೊಡಿತಾರೇನು ಸರ್?
ಹಾಂ, ರೋಬೋಟ್ ಹಿಡಿತಾರೆ. ಅದ್ರ ಸಲುವಾಗಿ ಸ್ವಲ್ಪ ಅಲ್ಲಿ ಸ್ಟೇಜ್ ಹಾಕಿಸಿ ಲೂಸ್ ಡ್ರೆಸ್ ಮಾಡ್ಕೊಂಡು ಸೇಫ್ಟಿ ಮಾಡ್ಕೊಂಬರ್ರಿ ಸ್ವಲ್ಪ.
ಹಾಂ ಸರ್. ಒಂದು 4 ಆಳು ಹೆಚ್ಚಿಗೆನ ಕೊಡ್ರಿ ಸರ, ಮಾಡೋರ ಮಾಡಿ ನಾವು ಸಾಯಂಗ ಐತೆ.
ಸರಿ.
ಒಂದು 4 ಆಳು ಹೆಚ್ಚಿಗೆನ ಕೊಡ್ರಿ.
ಅಲ್ಲ, ಆಳು ಎಷ್ಟು ನಿಮ್ಗೆ ಗ್ಯಾಂಗಿನವ್ರು ಇದಾರೆ ತಗ ಎಲ್ಲಾರು, ಬೇರೆ ಯಾರು
ಇಲ್ಲ ಸರ್, ಕುಂಟು ಕುಳ್ಳು ಬಂದು ನಮಗೆ ಜೀವ ತಿನ್ಕೊಂಡ್ ಕೂರ್ತಾವ, ಮಾಡ್ದಾರ ಮಾಡಂಗ ಐತೆ ಪರಿಸ್ಥಿತಿ. ಒಂದ್ 4 ಮಂದಿ ಹೆಚ್ಚಿಗೆನ ಕೊಡ್ರಿ.
ನಿಮ್ಮ ಮಂದಿ ಇದಾರೆ ತಗೋ, ಇಬ್ಬರು ಮಂದಿನೇ ನಾಲ್ಕು ಮಂದಿ ಇದಾರ, ಮತ್ತೆ ನೀವು ಕೊಡ್ಬೇಕು ಅಲ್ಲಿ?
ಏ ಮಲ್ಲ,
ಹೇಳ ಮೇಸ್ತ್ರಿ.
ಅದ ಏನೈತೆ ಐಬ್ಯಾಕ್ನಾಗ ಸ್ಟೇಜ್ ಹಾಕಿ ರೂಬಟ್ ರೋಡ್ ಹೊಡಿ ಹೊಡಿತಾರಂತ ಲೂಸ್ ಚೆಕ್ ಮಾಡ್ಬೇಕ.
ಹಾಂ ಮೇಸ್ತ್ರಿ. ಹಾಂ ಮೇಸ್ತ್ರಿ.
ಒಂದು ಗ್ಯಾಂಗ್ ಎಲ್ಲ ರೆಡಿ ಮಾಡ್ಕೊಂಡು ಸಾಮಾನು ತಗೊಂಡ್ ನಾ 18 ಪ್ಲಾಟ್ನಾಗ ಇರ್ತೇನೆ, ನೀ ಬಂದ್ಬಿಡು, ಕರ್ಕೊಂಡ್ ಕಳ್ಸಿ ಗ್ಯಾಂಗ್ನ.
ಹಾಂ ಮೇಸ್ತ್ರಿ. ಹಾಂ ಮೇಸ್ತ್ರಿ. ಸರಿ ಮೇಸ್ತ್ರಿ. ದೇವು, MR 18ನಾಗ ಸ್ಟೇಜ್ ಹಾಕ್ಬೇಕಾಗೈತೆ. ಅದು ಏನೊಂದು ಸಾಮಾನು ಬೇಕಾಗ್ಯಾವ, ಹಗ್ಗ ಸೀರಿಂಗ್ ಎಲ್ಲ ತೊಗೊಂಬಿಡ್ರಿ, ಬೆಜ್ಜಿಲ್ ತಗೊಂಬಿಡ್ರಿ ಹೋಗ್ಬಿಡು ಅಂತ. ಹಾಂ.
ಓರೇ ಅಮ್ಮಗ ಒಂದ್ ಸ್ವಲ್ಪ ಸಾಮಾಡ್ರಿ, ಒಂದ್ 10 ನಿಮಿಷ ಕುಂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ರಿ, ನೀರ್ ಗೀರ್ ಕುಡ್ರಿ.
ಹಾಂ ಮಿಸ್ತ್ರೆ. ಹಾಂ ಮಿಸ್ತ್ರೆ.
ಆ ದಿನ ಇದ್ದದ್ದು ಇರ್ತಲ್ಲ ಕೂಡ ಮಾಡೋ ಕೆಲಸ. ಒಂದ್ 10 ನಿಮಿಷ ರೆಸ್ಟ್ ಮಾಡ್ರಿ.
ಹಾಂ ಮಿಸ್ತ್ರೆ. ಸರಿ ಮೇಸ್ತ್ರೆ, ಮೇಸ್ತ್ರೆ. ಏ ಕುಂದ್ರ, 10 ನಿಮಿಷ ರೆಸ್ಟ್ ತಗೋ.
ಕುಂತಾರ ಕುಂತಾರ.
ಬಂದ್ಬಿಟ್ಟನ ಮೇಸ್ತ್ರಿ. ಅರೇ ರೇ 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 ರೇ, ಇವತ್ತ ಗುಟ್ಕ ತರ್ಬೇಕಂದ್ರ ರೊಕ್ಕಿದ್ದಿಲ್ಲ, ಗುಟ್ಕ ತಿನ್ನೋದು ತಲಬಾಗಿ ಬಿಟ್ಟದ. ನಮ್ಮ ಗ್ಯಾಂಗ್ನಾಗ ಇರ್ಪಕ್ಷಣ್ಣನ ಒಂದು ಗುಟ್ಕ ಕೇಳೇ ಬಿಡಮ್ ತಡಿ. ಇರ್ಪಕ್ಷಣ, ಒಂದು ಗುಟ್ಕ ಇದ್ರ ಕೊಡಪ್ಪ.
ಹಾ, ಹೇಳ. ಹೌದಲೇ ನಿನ್ನ ಕೋಡಿ. ಏಯ್, ಮರ್ತು ಬಂದಿನಿ, ಅದು ಬಂದಿನಿ. ಸರಿಯಾಗಿ ದುಡಿಲಿ, ಕೆಲಸ ಸರಿಯಾಗಿ ದುಡಿದ್ರ ಮನಿ ಸಂಸಾರ ನಡೀತದ, ಮತ್ತೆ ನಿನ್ನ ಖರ್ಚು ನಡೀತದ, ಮೇಲತ್ತು ಕಂಪ್ನಿ ಏರಿಕೆ ಆಗ್ತದ. ಅದು ಬಿಟ್ಟು ಡ್ಯೂಟಿಗೆ ಅಮಾಸಿಗೊಮ್ಮೆ ಬರೋದು, ಹುಣ್ಣಿಮೆಗೊಮ್ಮೆ ಬರೋದು, ಬರೇ ಆಬ್ಸೆಂಟ್ ಮಾಡ್ಕೊಂತ ಸರಿಯಾಗಿ ದುಡಿ ಫಸ್ಟ್. ಸರಿಯಾಗಿ ದುಡಿದ್ರೆ ನಿನ್ನ ಖರ್ಚಿಗೆ ವೆಚ್ಚಕ್ಕೆ ಎಲ್ಲದಕ್ಕ ಆಗ್ತದ.
ಇರ್ಲಿ ಇರ್ಲಿ ಕೊಡಪ್ಪ ಒಂದು ಗುಟ್ಕ, ನಾಳೆ ತಂದ ಕೊಡ್ತೀನಿ.
ಅಲೇ ಇವನು ಉಚ್ಕೊಂಡೆ ತಿಳಿತದಿಲ್ಲಲೇ ನಿನಗ, ಕೇಳಕ್ ನಾಚಿಕೆನ ಬರ್ತದ. ನಾನೇ ಊಟ ಆದ್ಮೇಲೆ ಒಂದು ಗುಟಗ ಒಳಗಡೆ ಸ್ವಲ್ಪ ತಲಿ ಓಡ್ಲಿಲ್ಲ ಅಂದ್ರ ಒಂದ್ ಗುಟಕ ತಿಂದು ಒಂದ್ ಎರಡು ಮೂರ ತಂದಿರ್ತೀನಿ, ಅದ್ರಾಗ ನಿಂದೊಂದಲೇ ಕೊಡಿ ಅವನವನು. ಸರಿಯಾಗಿ ದುಡಿಯಲಿ ಇನ್ಮ್ಯಾಗ್ಲಿಂದ. ಹಾ,
ಆಯ್ತು ಆಯ್ತು ಕೊಡಪ್ಪ ಒಂದು.
ತಗ ತಗ.
ಆಟು ಆಟು.
ಏ ದೇವು, ಹುಡುಗಕ್ಕೆ ನಂಗೆ ಉಳುತ್ತಲ್ಲ, ಚಲೋ ಕಾಣ್ತ ನಿನಗ. ಇದಾಗ ನೀ ಮನೆಗೆ ಹೋಗ್ಬೇಕಪ್ಪ. ಮನೆಗೆ ಹೋದ್ರ ಮನೆಗೆ ಉಳಿದ್ರೆ ಕರೆಕ್ಟ್ ಆಗ್ತದೆ ನಿಮ್ಗೆ. ಇಲ್ಲಿ ಏನೋ ಕಾರ್ಮಿಕರು ಕೆಲಸ ಮಾಡಿ ಒಂದು 10 ನಿಮಿಷ ಕೂರ್ತಾರ ಅಂತೇಳಿ ಇಲ್ಲಿ ಕೂರ್ತಾರ. ನೀವು ಬಂದ್ ಕೇಸಿ ಗುಡಿಗೆ ಉಳಿದ್ರ ಹೆಂಗಪ್ಪ ಇದು? ಆ ಗಾಡಿ ನೋಡು, ನೆಲ ನೋಡು, ಹೆಂಗ ಅವಸ್ಥೆ ಐತೆ ನೋಡೋದು. ಅದೇ ನೀವು ಗುಡಿಗೆ ತಿನ್ನೋದು ಒಂದು 150 ರೂಪಾಯಿ, ದಿನಕ್ಕೆ 150 ರೂಪಾಯಿ ಗುಡಿಗೆ ತಿಂತೀರಿ. ಅದೇ ನಿಮ್ಮ ಮಕ್ಕಳಿಗೆ ಕೊಡ್ರಿ, ಸಾಯಂಕಾಲ ಹಣ್ಣು ಒಯ್ರಿ, ಖುಷಿಯಿಂದ ಒಂದ್ ಕೇಸಿ ನಿನಗೆ ತಪ್ಕೊಂತ ಬುತ್ತಾಡ್ತಾವಪ್ಪ. ಅದ್ ಬಿಟ್ಟು ನೀನು ಗುಡಿ ಹಾಕೊಂಡು ನಿನ್ಗೆ ಒಂದ್ ಒಂದು ಕೇಳು, ಹತ್ತಾರು ವರ್ಷಗಳಿಂದ ಕಂಪನಿ ಸೇಫ್ಟಿ ವೀಕ್ ಮಾಡಕಂತ ಯಾರ ಸರಿ ಮತ್ತೆ ಗೊತ್ತ ನಿನಗೆ? ನಮಗೋಸ್ಕರ ಮಾಡಕಂತ ಸೇಫ್ಟಿ ವೀಕ್ ಪ್ರತಿ ವರ್ಷನೂ ಮಾಡ್ತತೆ. ಏನ್ ಸಲಗೆ? ನಮ್ಮ ಸಲಗೆ, ನಮ್ಮ ಕುಟುಂಬ ಸಲಗೆ, ನಮ್ಮ ಕಂಪನಿ ಸಲಗೆ, ನಮ್ಮ ರಾಜ್ಯ ಸಲಗೆ, ನಮ್ಮ ದೇಶ ಸಲಗೆ ಮಾಡ್ತತೆ. ಅದು ಬಿಟ್ಟು ನೀವು ಗುಡಿ ಹಾಕೊಂಡು ಅದೆಲ್ಲ ಮಾಡ್ಕೊಂತ ನೀವು ಇವತ್ತು ಯಾವ ಒಂದ್ ಮನುಷ್ಯ ಒಂದ್ ಕೆಲಸ ಏತ್ ಅರ್ಥ ಮಾಡ್ಕಿರಿ.
ಗುಟಿಗೆ ಹಾಕಿದ ಮೇಲೆ ನಿನಗೆ ಆರೋಗ್ಯ ಆಗ್ತದ ಆಗ್ತದ.
ಆತ್ರಿ.
ಆದ್ಮೇಲೆ ಏನ್ ಮಾಡ್ತಾರೆ, ಹಾಸ್ಪಿಟ್ಲ್ ಹೋಗ್ತೀರಿ. ಹಾಸ್ಪಿಟ್ಲ್ ಏನಾಗ್ತಾರ, ಏನೋ ಕ್ಯಾನ್ಸರು ಮತ್ತೊಂದು ನಿನಗೆ ಆಗ್ಬಿಡ್ತದೆ. ಆಮೇಲೆ ನೀವು ದುಡ್ಲಾರ್ದ ಏನ್ ಮಾಡ್ಲಾರ್ದ ನಮ್ಮ ಕಂಪ್ನಿ ಖರ್ಚು ನಿನಗೆ ಕೊಡ್ಬೇಕಾಗ್ತದ. ನಾವು ದುಡಿದು ನಿಮ್ಗೆ ಕೊಡ್ಬೇಕು ಖರ್ಚು. ಕಂಪ್ನಿ 16 ಲಕ್ಷ ಲಾಸ್ ಮಾಡ್ಕೋಬೇಕಾಗ್ತದ ಏನಿಲ್ಲಾರ್ದ. ನಿಮ್ಮ ಹೆಂಡ್ರು ಮಕ್ಕಳು ಕೂಡ ಇವತ್ತು ಕಣ್ಣೀರ್ ಹಾಕ್ತಾರ ಅವತ್ತು. ಅರ್ಥ ಮಾಡ್ಕರಿ, ಹೇಳಿ ಸಾಕಾಗ್ಬಿಡತ್ತೆ. ಇದೇ ಲಾಸ್ಟ್ ನೋಡಪ್ಪ.
ಇಲ್ಲ ಮೇಸ್ತ್ರಿ, ಏನೋ ದುಶ್ಚಟಗಳು ಕಲ್ತರಿಂದ ನಾವು ಹೋಗಿ ದುಶ್ಚಟಗಳನ್ನು ಕಲ್ತೀವಿ.
ಇನ್ಮೇಲೆ
ನಿಮ್ಮಂತವ್ರ ಬುದ್ಧಿವಾದ ಹೇಳೋರು ಇದ್ದಿಲ್ಲ. ಇನ್ ಮ್ಯಾಗಲಿಂದ ಗುಟ್ಕ ತಿನ್ನೋದು ಬಿಡ್ತೀವಿ ಮೇಸ್ತ್ರಿ.
ಆಯ್ತಾಯ್ತು ನೋಡ್ತೀನಿ, ನಿಮ್ ಜೊತೆಗೆ ಕೆಲಸ ಮಾಡ್ತೀನಲ್ಲ, ಇಷ್ಟು ವರ್ಷ ಈಗ ಮಾಡ್ಕೊಂಬಂದ್ರೆ ಇನ್ಮೇಲೆ ಮಾಡ್ತೀನಿ, ನೋಡ್ತೀನಂತ ಏನ್ ಮಾಡ್ತಾರ ಅಂತ
ಆತಿ ಮೇಸ್ತ್ರಿ, ನಮಗ ತಿಳುವಳಿಕೆ ಹೇಳೋರಿದ್ದಿಲ್ಲ. ಇಷ್ಟು ದಿವಸ ದುಶ್ಚಟವನ್ನು ಮಾಡಿವಿ. ಇನ್ಮ್ಯಾಗ್ಲಿಂದ ಪ್ರಮಾಣ ಮಾಡಿ ಹೇಳ್ತೀವಿ, ಇನ್ಮ್ಯಾಗ್ಲಿಂದ ಇವತ್ತಿಗೆ ಬಿಟ್ಟು ಬಿಡ್ತೀವಿ ಗುಟ್ಕ ತಿನ್ನೋದು. ಹಲವಾರು ಚಟಗಳನ್ನು ಬಿಟ್ಟು ನಮ್ಮ ಕೆಲಸ ಏನು, ನಾವೇನು, ನಮ್ಮ ಅಧಿಕಾರಿಗಳ ಮಾತು ಕೇಳಿ ಅವ್ರು ಎಲ್ಲ ಏನು ಸೇಫ್ಟಿ ಹೇಳ್ತಾರ ಅವ್ರು ಹೇಳಿದಂತೆ ನಾವು ಇವತ್ತಿಂದ ನಡ್ಕೊಂತೀವಿ ಅಂತ ಇವತ್ತೇ ಮಾತು ಕೊಡ್ತೀವಿ ಮೇಸ್ತ್ರಿ ನಿಮಗೆ.
ಆತ್ ಮೇಸ್ತ್ರಿ, ಇಲ್ಲೇ ಹೋಗಟ್ ಬಿಡ್ತೀವಿ ಮೇಸ್ತ್ರಿ, ಇವತ್ತಿನಿಂದ ಬಿಟ್ಬಿಡ್ತೀವಿ ಮೇಸ್ತ್ರಿ ನಾವು.
ನೋಡ್ತೀನಿ. ನೀವು ಹಿಂಗ್ ಮಾಡೋದ್ ನೋಡಿದ್ರೆ ಇವತ್ತು ನಮ್ಮ ಕಂಪನಿ ಇವತ್ತಿನ ಸೇಫ್ಟಿಗೆ ಮಾಡ್ತಲ್ಲ, ಅದು ಸಾರ್ಥಕ ಆಗ್ತೈತೆ ಕಾರ್ಮಿಕರಿಗೆ. ನೋಡ್ತೀನಿ ಮುಂದೆ ನೀವೇನ್ ಮಾಡ್ತಾ ಅಂತ ಇಲ್ಲೇ ನಿಮ್ ಜೊತೆಗೆ ಕೇಳ್ತೀನಿ.
ಮೇಸ್ತ್ರಿ ಮೇಸ್ತ್ರಿ ಗೇಜ್ ಬಂತ್ರಿ, ಫೋರ್ಮೆನ್ರು ಬಂದಂಗ ಆಯ್ತ್ರಿ ಮೇಸ್ತ್ರಿ. ಹೌದ್ರಿ.
ಕುಂದ್ರಾಕ ಬಿಡಲ್ಲ ಅವನು.
ಏನು ಮೇಸ್ತ್ರಿ ಇನ್ನೂ ಲೇಟ್ ಬಿಟ್ಟಿರಲ್ಲ, ಟೈಮ್ ಆಗಿಲ್ಲ ನಿಮ್ಗೆ?
ಇಲ್ಲ ಸರ್, ಈಗ ಬಂದಿ ಸರ್, ಸ್ವಲ್ಪ ನೀರು ಗೀರು ಕುಡ್ದ್ರಿ. ಹೊಂಟಿವ್ರಿ ಕೆಲ್ಸಕ್ಕೆ ಹೊಂಟಿವ್ರಿ.
ಅಲ್ಲಪ್ಪ, ಈಗ ಮ್ಯಾಲೆ ಒಂದು ತಾಸು ಕುಂದಿರ್ತೀರಿ, ಒಳಗೆ ಒಂದು ತಾಸು ಕುಂದಿರ್ತೀರಿ, ಇದ್ರಂಗೆ ಕುಂತ್ರೆ ಕೆಲಸ ಆತವ ನೀನು? ಹಾಂ ಹಾಂ, ನಡಿ ನಡಿ, ಕೆಲಸ ಮಾಡ್ಕೊಂಬ ನಡಿ.
ಇಲ್ಲ ಸರ್, ಇಲ್ಲ, ಹೊಂಟಿವಿ ಸರ್. ಮಲ್ಲ ಸಾಮಾನ್ ತಗ, ಸ್ವಲ್ಪ ಪಾಯಿಂಟ್ ಹೋಗ್ಬಿಡ.
ಸರಿ ನಡಿ. ಮೇಸ್ತ್ರಿ, ಇದೆ I bag ಐತಲ್ಲ, ಇಲ್ಲೇ ನೋಡು, ಲೂಸ್ ಇರೋದು 3 ಗಂಟೆಗೆ ರೂಮ್ ಇಡ್ಬೇಕು.
ಹೇಳ್ರಿ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದೆಲ್ಲ ಲೂಸ್ ಬಿಸ್ ಮಾಡ್ಕೊಂಡ್ ಮಾಡ್ಕೋಬೇಕು.
ಹಾಂ ಸರ್.
ಏ ತಮ್ಮ, ಬಂತಂಬ ಬಂತಂಬ ನೋಡ್ಸ್ ಬಂತಂಬ ತಗೊಂಬ.
ಹೌದಾ?
ಏ ಮೇಸ್ತ್ರಿ ನೋಡೋದು,
ಮೇಸ್ತ್ರಿ, ಆ ಚಕ್ಕಿ ದೊಡ್ಡದೈತಿ ನೋಡಿ ಮೇಸ್ತ್ರಿ, ಚಕ್ಕಿ ಚಕ್ಕಿ ತಕ್ಕ ಮೇಸ್ತ್ರಿ.
ಹುಷಾರು ಹುಷಾರು, ಸರಿ ಬರ್ರಿ. ಹಾಂ, ಅದೈತಲ್ಲ ಅದು ಲೂಸಪ್ಪು. ಓ ಚೆಕ್ ಚೆಕ್ ಬೆಳಗೈತಲ್ಲ, ಆ ದೊಡ್ಡ ಲೂಸ್ ಐತಲ್ಲ ಅದು ಬೆಳಗಲ್ಲ. ಅದು ಆ್ಯಕ್ಚುಲಿ ಸ್ಟೇಜ್ ಹಾಕಿ ನಿಲ್ಸಿದ್ದಲ್ಲ, ಪಾಲ್ತು ದುಬ್ಬಕ್ಕಾಗ್ತದ. ನೀ ಏನು ಮಾಡು, ಇದೆಲ್ಲ ಸ್ಟೇಜ್ ರೆಡಿ ಮಾಡಿಕ. ಹಾಂ, ಸ್ಟೇಜ್ ರೆಡಿ ಮಾಡಿಕ ನೀನು. ಅಷ್ಟೊತ್ತಿಗೆ ನಾ ಏನು ಮಾಡ್ತೀನಿ ಗೊತ್ತಾ, ಅಲ್ಲಿ ಸೋಪ್ ಪಾಯಿಂಟಿಗೆ ಹೋಗ್ಬೇಕು.
ಹಾಂ ಸರ್.
ಅಲ್ಲಿ ಹೋಗಿ ಬ್ಲಾಸ್ಟ್ ಮಾಡಿಸಿ ಕ್ಲಿಯರೆನ್ಸ್ ಮೇಲೆ ಕ್ಲಿಯರೆನ್ಸ್ ಕೊಟ್ಟು ಬರ್ಬೇಕು ನಾನು.
ಹಾಂ ಸರ್. ಆಯ್ತು ಸರ್.
ಜಲ್ದಿ ಆದಷ್ಟು ಬೇಗ ಬರ್ತೀನಿ. ನೀನು ಸ್ಟೇಜ್ ರೆಡಿ ಮಾಡಕ್ಕೆ ಜಲ್ದಿ, ಆಯ್ತಾ?
ಹಾಂ ಸರ್. ಆಯ್ತು ಆಯ್ತು ಸರ್.
ಸರಿ, ಹುಷಾರು ಮಾಡ್ರಿ. ಓ ಮೇಸ್ತ್ರಿ ಸರಿಯಲ್ಲ, ಅವ್ರು ಕುಡ್ದು ನೀನು ರಾತ್ರಿ ಕುಡಿದು ಇಳಿದ್ರಲ್ಲ, ಹುಷಾರು ಮಾಡ್ಕ್ಯಾರ ಆಯ್ತಮ್ಮ. ಮೇಸ್ತ್ರಿ ಸರಿ ಸರಿ, ಹುಷಾರು ಮಾಡ್ಕ್ಯಾರಿ ರೆಡ.
ಲೇ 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 ಲೇ. ಅದೇ ಮಲ್ಲ, ನನ್ನ ಸರ್ವಿಸ್ ಅಷ್ಟೇ.
ಮಿಸ್ತ್ರಿ ಮಿಸ್ತ್ರಿ ಏನಂದ್ರ 38 ಆಗಿರ್ಬೇಕು ಮಿಸ್ತ್ರಿ.
ನನ್ನ ಅದ್ರಾಗ ಅರ್ಧ ಸರ್ವಿಸ್ ಇಲ್ಲ ಲೇ ಫೋರ್ಮನ್ಗ. ನನಗ ಬಂದು ಹೇಳಕ್ ಬರ್ತಾರ, ಕೆಲಸ ತಾವ ಮಾಡ್ಬೋದನ?
<laughs> ಮೇಸ್ತ್ರೆ, ನಿನ್ನ ಸರ್ವಿಸಿನ್ಯಾಗ ಅವ್ರದ್ದು ಅರ್ಧ ವಯಸ್ಸಾಗಿಲ್ಲ ನಿಮಗೆ ಹೇಳ್ತದ.
ಹಾ, ಇಲ್ಲ ನಮಗೆ ನಾವು ಮಾಡೋರು ಇಷ್ಟ ಹತ್ರ ಆಗಿದ್ದಂದ್ರೆ ಕಂಪನಿ ಇಷ್ಟ ಆಗಲ್ಲ, ಇಷ್ಟು ಉದ್ದ.
ಮೇಸ್ತ್ರಿ, ಹೌದು ನೋಡ್ರಿ ಮೇಸ್ತ್ರಿ.
ಹಾ, ಏ ಲೇ, ಅದೇನೈತಿಲ್ಲ ಸೈಜ್ ತಗಾರಿಲ್ಲ, ಅದು ತುಂಬ ಕಟ್ ಮಾಡ್ಕೊಂಡು ಪಲಗ ಹಾಕಿ ಸೇರ್ಸ್ ಹೊಡೆದು ಬಿಡ್ರಲ್ಲ.
ಹಾಂ ಮೇಸ್ತ್ರಿ, ಸರಿ.
ಹಾ, ತಗೊಂಡ್ಬಿಡ್ರಲ್ಲ.
ದೇವ ದೇವ ಇರಪ್ಪ, ಸ್ಟೇಜ್ ನಾನು ಸೈಜ್ ಕೊಡ್ತೇನೆ.
ಹಾ ಮೇಸ್ತ್ರಿ. ಹಾ ಮೇಸ್ತ್ರಿ.
ಟಿಂಬರ್ ತಂಬರಿ, 4 ಇಂಚ್ ತಂದು ನೋಡ್ರಿ, ಪಲಗ ತಂಬರಿ, ಸೈಜ್ ಕೊಡ್ತೀನಿ, ಅದು ಸೈಜ್ ಮೇಲೆ ಕಟ್ ಮಾಡ್ತೀನಿ ಅಂತ.
ಹಾ ಮೇಸ್ತ್ರಿ.
ಓಕೆ ರೈಟ್.
ಆಯ್ತು ಆಯ್ತು.
ಅಷ್ಟು ನಾನು ನೀರು ಹೊಡ್ಕೊಂಡಿರ್ತೀನಿ. ರೆಡಿ ಆಯ್ತಾನಾ?
ಹೇಳಿ ತರಕತ್ತಿ ತಡಿ ಮೇಸ್ತ್ರಿ.
ಹಾಂ ತಂಬರಿ,
ಅಯ್ಯಲ್ಲ ಯಾಕೆ ಮುಂಜಾನೆ ಯಾಕೆ ಬಂದಿರಲ್ಲ, ಯಾಕೆ ಮಾಡಿ ಇದ್ರಾಗ
ಸೈಜ್ ನೋಡ್ತೇನೆ.
ಅದೇ ಇವನು ಇದು ನಿನ್ನೆ ಕುಡ್ದು ನಿಶೆನ ಹೇಳದಲ್ಲ ಆಯ್ತು, ನಮ್ ಜೀವ ತಿಂತಾನ ಒಂದು ಆಳು ಹೆಚ್ಚಿಗೆ ಹಾಕ್ಸ್ಕೊಂಡ್ ಬರಲ್ಲ ಬಿಡಲ್ಲ ಇವನು ಕಿರಿಕಿರಿಯಪ್ಪ.
ಇದ್ದಿದ್ದ ತಗ ಮೇಸ್ತ್ರಿ, ಮೇಸ್ತ್ರಿ ಇದ್ದಿದ್ದೇವಲ್ಲ ಹುಡುಗ ಬಂದು ಸೈಜ್ ಅಲ್ಲ 8 ಫೀಟ್ 6 ಇಂಚ್ ಕಟ್ ಮಾಡ್ರಿ, ಕಟ್ ಮಾಡ್ರಿ, ಅದು ಕಟ್ ಮಾಡ್ರಿ.
ಹಾ ಮೇಸ್ತ್ರಿ. ಹಾ ಮೇಸ್ತ್ರಿ. ಹಾ ಮೇಸ್ತ್ರಿ.
ಎಷ್ಟು ಪಲಗ ಎಷ್ಟು ಅದಾವ?
ಪಲಗ ಮೇಸ್ತ್ರಿ ಒಂದ್ 4 ಅದೇವ್ರಿ, 10 ಫೀಟಿನೂ ಟಿಂಬರ್ 2 ಅದೇವ್ರಿ, 8 ಫೀಟಿನೂ 4 ಅದೇವ್ರಿ ಮೇಸ್ತ್ರಿ.
ಹಾಂ ಹಾಂ ಓಕೆ ಓಕೆ, ಅಷ್ಟೇ ಇರಲಿ, ಜಲ್ದಿ ಜಲ್ದಿ ಮಾಡ್ರಿ, ಟೈಮ್ ಆಗುತ್ತೆ.
ಹಾ ಆಯ್ತು ಆಯ್ತು.
ಲೇ ಇಡೋದನ್ನ ಮಾಡ್ಬಂದಿರಲ್ಲ, ಕೈ ಇಷ್ಟ ಮಾಡ್ಕೊಂತವ್ರಲ್ಲ.
ಮೇಸ್ತ್ರಿ ನಿಶ್ಚಯ ಇರೋದಿಲ್ಲ, ಹಂಗಂತ ತಲೆ ಕೆಡಿಸ್ಬೇಡ್ರಿ. ತಾನೇ ಮಾಡ್ತಾನೆ ನೋಕ.
ಆಯ್ತಾ?
ಹೌದು, ಆಯ್ತು ಮೇಸ್ತ್ರಿ, ಆಯ್ತು ಮೇಸ್ತ್ರಿ, ಆಯ್ತು ಕೆಲಸ ಆಯ್ತು.
ಏನ್ ಕುಂತ ಕೇಸ್ ಹೇಳೋದು ಒಂದ್ ಸ್ವಲ್ಪ ಬಿಟ್ಟನ ನಮ್ ಜೀವ ತಿಂತಾನ.
ಮೇಸ್ತ್ರಿ ಎಲ್ಲ ಸ್ಟೇಜ್ಗೆಲ್ಲ ರೆಡಿ ಐತ್ರಿ?
ಹಾ ಹಾ,
ಆಯ್ತು, ಈಗ ಸ್ಟೇಜ್ ಆದ್ಮೇಲೆ ಲೂಸ್ ಕಟ್ ಮಾಡಿ ಲೂಸ್ ಕ್ಲಿಯರ್ ಮಾಡ್ಕೊಂಡು ಮೇಡಮ್.
ಆಡ್ರಲ್ಲ, ಯಾಕೆ ಮಾಡಿ ಅವನು ಮುಂಜಾನೆ ದನ ಮಾಡ್ತಾರ ಅವನು ಗೊತ್ತಲ್ಲ.
ಆಯ್ತು ಆಯ್ತು ಮೇಸ್ತ್ರಿ. ಹಾಂ ಮೇಸ್ತ್ರಿ, ಸ್ಟೇಜ್ ರೆಡಿ ಆಯ್ತು ನೋಡ್ರಿ.
ಸರ್ಸಲ್ ಯಾಕೆ ಮಾಡಿ ಅವ್ನು ಸರ್ಸಲ್ ಹೊರಗ.
ನೋಡ್ರಿ ಮೇಸ್ತ್ರಿ, ನೋಡ್ರಿ ರೈಟ್ ರೀ.
ಆಯ್ತಾ?
ಪಲಗ ಸ್ವಲ್ಪ ಸ್ವಲ್ಪ
ಎತ್ತ ಸ್ವಲ್ಪ ಮ್ಯಾಗತ್ತ.
ಅಲ್ಲಿ ಒಂದು ಮಳಿ ಹೊಡ್ಕಮ್ಮ, ಮಳಿ ಹೊಡ್ಕ, ಮಳಿ ತಮ್ಮ, ಮಳಿ ತಮ್ಮ.
ಮಾಡಿ. ಹಾಂ ಸ್ವಲ್ಪ ನೋಡ. ಹಾಂ ಮೇಸ್ತ್ರಿ, ರೆಡಿ ಆಯ್ತು ಮೇಸ್ತ್ರಿ.
ನೋಡ್ರಿ ರೆಡಿ ಆಯ್ತು ನೋಡ್ರಿ ಸ್ಟೇಜ್.
ಆಯ್ತಾ?
ಹಾಂ
ನಮ್ಮತ್ಯ ಕುಂತಾರ ಒಂದು 10 ನಿಮಿಷ ಕುಂತಾರ, ದಿನ ಮಾಡೋದಿರ್ತಾ ಸ್ವಲ್ಪ ನೀರು ಗೀರು ಕುಡ್ರಿ, ಕುಂತಾರ.
ಏನು ಈರ್ಪಣ, ಎಲ್ಲರೂ ದಗದ ಮಾಡಿ ಬರ್ತಾರ ಜಲ್ದಿ. ಮೇಸ್ತ್ರಿ ಕುಂದ್ರು ಕುಂದ್ರು ಅಂತಾನ, ಟೈಮ್ ಆದ ಮ್ಯಾಗ ಓಮ್ ನಡ್ರಿ ಕೆಲ್ಸಕ್ಕೆ ಅಂತಾನ. ಬಾಳ ದಿನಕ್ಕ ನಮ್ಮ ಹುಡುಗಿ ಫೋನ್ ಮಾಡ್ಯಾಳ, ಬೇಗ ಬಂದು ಭೇಟಿಯಾಗ ಅಂತ ಹೇಳ್ಯಾಳ. ಮೇಸ್ತ್ರಿ ಇದ್ರ ಕುಂದ್ರು ಕುಂದ್ರು ಅಂತಾನ.
ಹೇಳು ಮೇಸ್ತ್ರಿ, ನೀನ್ ಜಲ್ದಿನ ಹೇಳು, ಹೋಗಮ್ಮಂತ ಹೇಳು, ಕೆಲಸ ಮುಗಿಸ್ಕೊಂಡು.
ಅಲೇ ಇವನು ಏನ ಜೀವ ತಿಂತಿದ್ದೆಲೆ, ನಿನ್ನೆ ಮೊನ್ನೆ ಬಂದಿದ್ದಿ. ನಾನು ಆತನ ಕೂಡ 10 ವರ್ಷ ಆಯ್ತು, ನಾನು ಹೆಂಗೆ ಈಜಿರ್ಲಿಕ್ಕಿಲ್ಲ. ಹಾ, ನನ್ನ ಮಾತೇನು ಕೇಳ್ತಾನ? ಇಲ್ಲಿ ಹೆಡ್ ಮೇಸ್ತ್ರಿಗೆ ಹೇಳ್ತೀನಿ.
ಹಾಂ ಹೇಳಪ್ಪ.
ಮೇಸ್ತ್ರಿ ಸ್ವಲ್ಪ ಏನ ಬಡನ ಅರ್ಜೆಂಟ್ ಹೋಮ ಮೇಸ್ತ್ರಿ, ಬಡ ಬಡ ಕೆಲಸ ಮುಗಿಸ್ಯಂದು ಹೇಳು ಮೇಸ್ತ್ರಿ ಹೆಡ್ ಮೇಸ್ತ್ರಿಗೆ.
ಊರ್ ಮೇಷ್ ಹೇಳುದಿಲ್ಲ ಚಿರಂಜೀವಿ, ನನ್ನ ಮಾತು ತಲೆ ಕೇಳ್ತಾನ, ನೀವು ಹೇಳ್ರಿ. ನನಗಂದ್ರೆ ಒಮ್ಮೆ ಕೇಳ್ಕೊಂಬರ್ತಾನೆ.
ಏ ಸ್ವಲ್ಪ ನೀನೇ ಹೇಳಪ್ಪ, ನಿನಗೆ ಜೀವ ಇದ್ದಂಗ ನಾನು ಸ್ವಲ್ಪ ಹೇಳು ಹೇಳು.
ಏನು ಮಾಡೋಣಪ್ಪ ಈಗ, ನಾನು ಹೇಳ್ಬಿಡಲ್ಲ, ಹೇಳ್ಬಿಡಲ್ಲ ಮೇಸ್ತ್ರಿ.
ಹೇಳಬಾ.
ಮೇಸ್ತ್ರಿ ಸ್ವಲ್ಪ ಬಡ ಬಡ ಕೆಲಸ ಮುಗಿಸ್ಯಂದು ಸ್ವಲ್ಪ ಒಂದ್ ತುಟ್ಲೆ ಎಲ್ಲರೂ ಕೂಡ ಹೋಗ್ಬಿಡಂಬ ಮೇಸ್ತ್ರಿ.
ಲೇ ತಮ್ಮ, ಮನೆ ನೋಡಿದ್ರ ಎಂಡ್ರ ಕಿರಿಕಿರಿ, ಇಲ್ಲಿ ಕಂಪ್ನಿಯಾಗ ಬಂದ್ರ ಫೋರ್ಮನ್ರ ಕಿರಿಕಿರಿ, ಅದ್ರಾಗ ಸೇಫ್ಟಿ ಮೂವರು ಅದಾರ ಲೇ ಕೊಡಿ. ಕೀರ್ತಿ ಫೋರ್ಮನು, ಚಾಂದ್ ಖಾನ್ ಫೋರ್ಮನು, ತಿಪ್ಪಣ್ಣ ಫೋರ್ಮನ್, ಸೇಫ್ಟಿ ಮೂವರು ಊಟ ಆಗ್ಬಿಟ್ರ ಅವ್ರು. ಅದಕ್ಕೆ ನೋಡಿದ್ರ ಸಮಾಧಾನ ಇಲ್ಲ, ಇಲ್ಲಿ ಬಂದ್ರ ನಿಮ್ಮ ಸಮಾಧಾನ ಇಲ್ಲ, ಬರೀ ಜೀವನ ಬೇಸರ ಆಗ್ಬಿಡತ್ತಿಲ್ಲ. ಕುಂತಾರ ಕೊಡಿ, ಒಂದು 10 ನಿಮಿಷ ಕುಂತಾರ್ರಿ.
ಮೇಸ್ತ್ರಿ ನಿಂದು ವರ್ಷ ಪೂರ್ತಿ ಇದೇ ಕತಿ ಕೇಳೋದಾಗ್ಬಿಡ್ತು ನಂದು.
ಹಾ, ಏನ್ ಮಾಡೋಣ ಹೇಳ,
ಓನಿನ ಕೊಡಿ ಸಾಕ್ ಸಾಕಾಗ್ಬಿಡದ ನಿನ್ನ ಕಾಲಾಗ.
ಏನ್ ಮಾಡೋಣ ಹೇಳ.
ಬಾರ್ಶಪ್ ಹೋಗೋದು, ಬಂದು ಮನ್ಯಾಗ ಮಕ್ಕದ ಬೆಳೆ.
ಹಾ ಹಾ, ಟೆನ್ಷನ್ ಇಲ್ಲಿ ಬಂದು ಕುಂತೀನಿ ಲೇ ಕೋಡಿ. ಸುಡುಗಾಡಿಕೆ ಆಗೈತಿಲ್ಲ ಈಗ, ಸುಡುಗಾಡ ರೋಗ ಬರ್ತಾವ. ಸುಡುಗಾಡ ಹಚ್ಕೊಂಡು ಬಂದು ಏನು ಕಾಣಲಾರ ನನ್ಗುಣಿಗೆ ಹೋಗಿರ್ಲಿ ಮಾಡ್ಕೊಂಡ್ ತಿನ್ರಿ ಕೈಲಿ ಅಂದ್ರೆ ದೇಶ ಸುತ್ಕೊತ್ ಹೋಗ್ತಾರಂತ. ಏ ಮಾಡಲೇ ಕೋಡಿ ಕೆಲಸ ಮಾಡ್ರ
ಏ ಮೇಸ್ತ್ರಿ ಮಾತು ನಮಗ ಇದು ಇದು ಮಾಡಲ್ಲ ನಮ್ಮ ಮಾತು.
ಮೇಸ್ತ್ರಿ ಮೇಸ್ತ್ರಿ, ಯಾರ್ದ ಲೈಟ್ ಕಾಣಕತ್ತದ್ರಿ ಮೇಸ್ತ್ರಿ? ಸಾಬ್ರು ಬಂದ್ರೆ ಏನ್ ಮಾಡಿದ್ರಿ ಮೇಸ್ತ್ರಿ?
ಬಂದ್ರ ಗಟ್ಟಿ ಗಂಡ್ಮಕ್ಳ.
ಸರ್ ನಮಸ್ಕಾರ ಸರ್, ನಮಸ್ಕಾರ ಸರ್. ಹಾಂ ಸರ್.
ಇಲ್ಲ ಸರ್, ಎಲ್ಲ ಸ್ಟೇಜ್ ಗೀಸ್ ಎಲ್ಲ ರೆಡಿ ಆಯ್ತು ಸರ್.
ಅಲ್ಲ, ಏನ್ ಮಾಡ್ರಿ?
ಇಲ್ಲ ಸರ್, ಎಲ್ಲ ಸ್ಟೇಜ್ ಎಲ್ಲ ಮಾಡಿ ಸರ್, ಮುಗಿಸಿ
ಆಯ್ತಾ? ಹೌದಾ? ಹಾಂ, ಸರಿ ಸರಿ ಸರಿ. ಏನು ಮೇಲೆಲ್ಲ ಲೂಸ್ ಐತೆ, ಯಾರು ಫೋನ್ ಬಂದಿರ ಇಲ್ಲ?
ಬೈಯ ಸರ್, ತಿಪ್ಪಣ್ಣ ಫೋರ್ಮನ್ ಬೈನ್ ಸರ್. ಈಗ ಜಸ್ಟ್ ಅದು 18 ಸ್ಟೋಪಿಗೆ ಕ್ಲಿಯರೆನ್ಸ್ ಕೊಡೋದಿತ್ತು ಸರ್,
ಅಲ್ಲ, ಇಷ್ಟು ಲೂಸ್ ಐತೆ, ಅದು ಬಿಟ್ಟಿಗೆ ಜಲ್ದಿ ಹೋಗ್ಯಾನತ.
ಬರ್ತಾನಂತ ಹೇಳಿ ಸರ್, ಕ್ಲಿಯರೆನ್ಸ್ ಕೊಡಕ್ಕೆ ಹೋಗ್ರಿ.
ಸರಿ ಸರಿ ಸರಿ, ಏನು ಮಾಡ್ಬೇಡ್ರಿ, ಈಗ ಮನೆಗೆ ಲೂಸ್ ಐತೆ, ಫೋರ್ಮ್ ಕರ್ಸ್ ಅಲ್ಲಿವರೆಗೆ ನೀವು ಮಾಡ್ರಿ.
ಹಾಂ ಸರ್,
ಈ ಕೆಳಗಿಂದೆಲ್ಲ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡು ಇದು ಮಾಡ್ಕ್ಯಾರೆ, ಅಷ್ಟೇ ಫೋರ್ಮ್ ಕರ್ಸ್ ಜಲ್ದಿ.
ಹಾಂ ಸರ್, ಹಾಂ, right right sir, right right sir.
ಹಾಂ ಸರಿ, ಹುಷಾರಪ್ಪ, ಮ್ಯಾಗ ಇರ್ಬೇಡ. ಹೋಗ್ತಮ್ಮ, ಅವ್ರು ಹುಡುಗ ಬೈತಾ ಇದಾರ, ಹುಷಾರ್ ಮಾಡ್ಕ.
ಆಯ್ತು ಆಯ್ತು ಆಯ್ತು. ಹೌದಾ ಮಲ್ಲ? ಅದೇ ಸೇಮ್ ಡೈಲಾಗ್ ಅಲ್ಲ, ಫೋರ್ಮನ್ ಬಂದ್ರೆ ಅದೇ ಡೈಲಾಗ್ ಹೊಡಿತಾನ, ಸಾಬ್ರು ಬಂದ್ರೆ ಅದೇ ಡೈಲಾಗ್ ಹೊಡಿತಾನ.
ಹೌದು ಮೇಸ್ತ್ರಿ, ಹೌದು ಹೌದು ಹೌದು.
ಹಿಂಗಾಗಿ ನಾವು ಏನು ಮಾಡ್ಬೋದಿಲ್ಲ ಕಂಪನಿಯಾಗ.
ಅಲ್ಲ ಮೇಸ್ತ್ರಿ, ನೀನೇನು ಸರ್ವಿಸ್ನಾಗ ಏನು ಡಿಂಗ್ರಿ ಬಾರಿಸಿದ್ದೇನು? ಹಾಂ,
ಈ ನಮೂನೆ ಮಾಡಿ ಇಷ್ಟು ಎತ್ತರ, ಇಷ್ಟು ಅಗಲ, ಇಷ್ಟು ಉದ್ದ ಕಾರಣನೇ ನಾವು. ಈ ನಮೂನೆ ಮಾಡಿದ್ರೆ ಬಂದ್ರೆ ಜೀವ ತಿನ್ನೋದು ಬಿಡುವಲ್ರ. ಏ ಲೇ, ಫೋರ್ಮನ್ ಬರತ್ತ ನಿಂದ್ರಬೇಕಂತ, ಸ್ಟೇಜ್ ಮಾಡ್ಬೇಕಂತ. ಏ ಅವ್ರು ಬರದ್ರ ಮಾಡಿ ಮುಗಿಸ್ಬಿಡ ಮರಿಲ್ಲ, ತಗೊಂಡ್ರಲ್ಲ ಸಾಮಾನ.
ಆಯ್ತು ಆಯ್ತು ಮೇಸ್ತ್ರಿ, ಹೌದು.
ದೇವಂದು ಭಾರತ ನೋಡ್ಕೊ ಸ್ವಂತ.
ಸರ್ ನಾಯಕರ್
ಹಾ, ಸರಿ ಹಾಕಿತ್ತು. ಇದನ್ನು ಕೊಡು, ರೋಡ್ ಕುಡ್ಸೋಡು, ರೋಡ್ ಕುಡ್ಸ ಜಗ್ಗ ಸ್ವಲ್ಪ ಹಿಂದಕ್ಕೆ ಸರಿ, ನೀವು ಲೂಸ್ ಚೆಕ್ ಮಾಡ್ತೀವಿ.
ರೋಡ್ ಕುಚ್ಕೊಡ ಬಾರ್ಕೊಳ್ಳ
ಜಜ್ಜ ಸ್ವಲ್ಪ ಹಿಂದಕ್ಕೆ ಸರ್ಕೊಂಡ್ಬಿಡ್ರಿ, ನಾವು ಲೂಸ್ ಚೆಕ್ ಮಾಡ್ತೀವಿ.
ಮಲ್ಲ ಬಂದ್ಬಿಡ್ತಾರೆ, ನಾನು ಆಗ್ಬೇಕ.
ಮೇಸ್ತ್ರಿ ಮೇಸ್ತ್ರಿ, ನಾನು ಸೀಲಿಂಗ್ ಹಾಕಿ ನಾನು ಲೂಸ್ ಚೆಕ್ ಮಾಡ್ತೇನೆ, ನೀವು ಆರಾಮ ತಳಗಿರ್ರಿ.
ಹಾ, ಏ ಬಿಡಲ್ಲ ನಾನು ಏನ್ ಕಂಪನಿಗೆ ಏನ್ ಮಾಡಿದ್ದೆ ನಾನು? ಒಬ್ಬನೇ ಮಾಡಿದ್ದೆ.
ಎಲ್ಲ ಮೇಸ್ತ್ರಿ, ನನ್ನ ಮಾತು ಕೇಳಿ ಮೇಸ್ತ್ರಿ, ನಾನು ಮಾಡ್ತೀನಿ ಬಿಡ್ರಿ.
ಏ ಸರ್ಕಾರಿ ಹಾಕೋಡ. ಏ ಬಾರ್ಕೊಳ್ಳ ಪಕ್ಷ.
ಮೇಸ್ತ್ರಿ ಸೀಲಿಂಗ್ ಹಾಕಿರಿ.
ಏ ಬ್ಯಾ ಬಿಡಲ್ಲ ಹಾಕೋಡ. ಆಯ್ತು ಮಾತಾಡ್ತಲ್ಲ, ನಾನು ಏನ್ ಮಾಡಿದ್ದೇನೆ ಕಂಪನಿಯಾಗ?
ಮೇಸ್ತ್ರಿ, ನಾನು ಸೀಲಿಂಗ್ ಹಾಕಿಂದ ನೀವು ಸೀಲಿಂಗ್ ಹಾಕಿರಿ, ಹೇಳಕ್ ಬರಲ್ಲ, ಲೂಸ್ ಗೀಸ್ ಬಿಡ್ತಾರ, ಸ್ಟೇಜ್ ಮುರ್ತೈತೆ.
ಬೋಡಲ್ಲಿ ಹಾಕೋಡ ಬಿಡ, ಬ್ಯಾಡ ಬಿಡಲ್ಲ ಹಾಕೋಡ,
ಹಗ್ಗರ ಕಡಿಗಿರಿ ಮೇಸ್ತ್ರಿ. ನನ್ನ ಮಾತೇ ಕೇಳೋ ಮೇಸ್ತ್ರಿ. ಇಲ್ಲಿ ತಗೋ ಮೇಸ್ತ್ರಿ, ನಾನು ಚೆಕ್ ಮಾಡ್ತ ಬರ್ರಿ.
ಬೋಡಲ್ಲಿ ಹಾಕೋಡ ಇದೆಲ್ಲ.
ಮೇಸ್ತ್ರಿ ಲೂಸ್ ಹಾಕಿ ಬಂತ, ಲೂಸ್ ಬಂತ ಮೇಸ್ತ್ರಿ, ಮೇಸ್ತ್ರಿ ಬಂತ ಮೇಸ್ತ್ರಿ. ಏನ್ ನೋಡ್ರಿ ಮೇಸ್ತ್ರಿ, ಏನ್ ನೋಡ್ರಿ ಮೇಸ್ತ್ರಿ, ಏನಾಯ್ತು ನೋಡ್ರಿ. ಹೇಳ ಕೇಳಲ್ಲ, ಹೇಳ್ದೆ ಮೇಸ್ತ್ರಿಗೆ, ಮೇಸ್ತ್ರಿಗೆ ಹೇಳ್ದೆ ನಾನು, ಕೇಳಲ್ಲ. ಸೀಲಿಂಗ್ ಹಾಕಿ ಅಂತ ಹೇಳ್ದೆ, ಹಗ್ಗ ಕಡಿ ಅಂತ ಹೇಳ್ದೆ, ನನ್ನ ಮಾತು ಕೇಳಲ್ಲ. ಬೇಜವಾಬ್ದಾರಿ ಕೆಲಸ ಮಾಡಿ ಇವತ್ತು ತಳಗ್ ಬಿದ್ದ ನೋಡ್ರಿ ಏನಾಯ್ತು ಮೇಸ್ತ್ರಿ. ಓರೆ ಓರೆ
ಮೇಸ್ತ್ರಿ ಕಾಲ್ ಮೇಲೆ ಕಾಲು ಬಿದ್ದೈತ.
ಏನಾಯ್ತು? ಏ ಭಯ ಪಡ, ಭಯ ಪಡ, ಭಯ ಪಡ, ಏನ ಭಯ ಪಡ, ಧೈರ್ಯ ಧೈರ್ಯ ಧೈರ್ಯ.
ಮೇಸ್ತ್ರಿ ಕಾಲ್ ಮೇಲೆ ಕಾಲು ಬಿದ್ದೈತೆ. ಮೇಸ್ತ್ರಿ ಕಾಲ್ ಮೇಲೆ ಕಾಲು ಬಿದ್ದೈತೆ.
ನೀವ್ ಹೆಂಗ್ ಮಾಡಿದ್ರೆ ಹೆಂಗ ಮತ್ತೆ ಎದುರ್ತನ ಮೇಸ್ತ್ರಿ. ಏ ದೇವು, ಅಲ್ಲಿ ತೆಗಿ, ಅಲ್ಲಿ ತೆಗಿ, ಎಲ್ಲಿ ಪಲಗ ತೆಗಿ, ಅಲ್ಲಿ ಕಂಬ ಪಲಗ ತೆಗಿ, ದೂರ ಹಾಕ, ದೂರ ಹಾಕ್ ತೆಗಿ.
ದೇವ ಮೇಲೆ ಲೂಸ್ ನೋಡ್ಕೊಂತೀಗಿ, ಮೇಲೆ ಲೂಸ್.
ಹಾ ಲೂಸ್ ಆರಾಮ್ ಸರಿ, ಅಲ್ಲೇರ ಸ್ವಲ್ಪ ದೂರ ಸರ್, ದೂರ ಸರ್. ಮೇಸ್ತ್ರಿಗೆ ಸುರಕ್ಷಿತ ಗಾಳಿ ಗಾಳಲ್ಲಿ ಹಾಕಮ್ಮ, ಸೇಫ್ಟಿದಲ್ಲಿ ಹಾಕಬೇತೀರಿ. ಏನೋ ಮೇಸ್ತ್ರಿ, ಮೇಸ್ತ್ರಿ ಏನೋ ಮೇಸ್ತ್ರಿ, ಮೇಸ್ತ್ರಿ ನಾವಿದ್ ಮೇಸ್ತ್ರಿ, ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ. ಹಾ ಇಲ್ಲ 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 ಇಲ್ಲ. ತಿರುಪಾ, ನೀ ಜಲ್ದಿ ಹೋಗಿ ಫೋರ್ ಮನೆಗೆ ಆಫೀಸರಿಗೆ ವಿಷಯ ಮುಟ್ಸು.
ಹಾ ಮೇಸ್ತ್ರಿ,
ಮತ್ತೆ ಅಲ್ಲಿ ಬ್ಯಾನ್ಸರಿಗಳು ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಹೇಳು.
ಹಾ ಮೇಸ್ತ್ರಿ, ಹಾ ಮೇಸ್ತ್ರಿ, ಹಾ ಮೇಸ್ತ್ರಿ,
ಡಾಕ್ಟ್ರು ಇಲ್ಲ ಇದ್ರೆ ಇರೋ ಅಂತ ಹೇಳು, ಇಲ್ಲಾಂದ್ರೆ ಕರ್ಸಂತ ಹೇಳು.
ಹಾ ಆಯ್ತು ಮೇಸ್ತ್ರಿ. ಹಾ
ಬೇಗ ಆಂಬುಲೆನ್ಸ್ ಕಳಿಸಿ ಆ ಗೇಜ್ 18 ಅಂತ ಹೇಳು, ಜಲ್ದಿ ಹೋಗಿ ಬಂದ್ಬಿಡು.
ಹಾ ಆಯ್ತು ಆಯ್ತು. ಹ್ಞೂ ಮೇಸ್ತ್ರಿ.
ಮೇಸ್ತ್ರಿ ಏನಾಗಲ್ಲ, ಮೇಸ್ತ್ರಿ ಏನಾಗಲ್ಲ, ಧೈರ್ಯ ತಗೋ.
ಬೆಲ್ಗಾರ್ ಬೆಲ್ಗಾರ್ ಬ್ಯಾಂಚ್ ಮ್ಯಾನ್ಗೆ ಫೋನ್ ಹಚ್ಚು, ಬ್ಯಾಂಚ್ ಮ್ಯಾನ್ ಫೋನ್ ಹಚ್ಚು.
ಏನಾಗಲ್ಲ.
ಹಲೋ ಹಲೋ, ಬ್ಯಾಂಚ್ ಮ್ಯಾನ್ ಅನ್ರಿ? ಹಾ, ಹಾಸ್ಪಿಟ್ಲಿಗೆ ಫೋನ್ ಮಾಡ್ರಿ. ಹಾಸ್ಪಿಟ್ಲಾಗ ಡಾಕ್ಟ್ರ್ ಇದ್ರ ಅಲ್ಲೇ ಇರಂತ ಹೇಳ್ರಿ. ಒಂದ್ ವೇಳೆ ಡಾಕ್ಟರ್ ಇಲ್ಲ ಅಂದ್ರ ಡಾಕ್ಟರ್ನ ಹಾಸ್ಪಿಟ್ಲಿಗೆ ಕರ್ಸ್ರಿ. ಹಾ, ಇಲ್ಲಿ 18 ಲೆವೆಲ್ನಾಗ ಆಕ್ಸಿಡೆಂಟ್ ಆಗೈತೆ, ಇಮಿಡಿಯೇಟ್ ಆಂಬುಲೆನ್ಸ್ ಕಳ್ಸ್ರಿ. ಹಾ ಹಾ, ಬೆಲ್ಗ ಬ್ಯಾಟ್ಸ್ಮನ್ ಸೀದಾ 18 ಲೆವೆಲ್ ಗೇಜ್ ನಿಂದ್ರಿಸು. ಯಾರಿಗೆ ಎಲ್ಲರಿಗೆ ಇನ್ಫಾರ್ಮ್ ಮಾಡು. ಗೇಜ್ ಯಾರು ಕೇಳಿದ್ರೆ ಕೊಡ್ಬೇಡ, ಸೀದಾ 18ಕ್ಕೆ ಬಂದು ನಿಂದ್ರಿಸು. ಹಾ, ನಾವು ಇಲ್ಲಿ ಬೆಲ್ಗಾರಿಗೆ ಹೇಳಿ ಹೇಳಿ ಹೋಗ್ತೀನಿ ರೀ. ಏ ಬೆಲ್ಗಾರ, ಒಳಗೆ ಪೇಷಂಟ್ ಐತೆ, ನಾವು ಕರ್ಕೊಂಡ್ ಬರ್ತೀವಿ. ಗೇಜು ಯಾರಿಗೆ ಕೊಡ್ಬಾರ್ದು. ಹ್ಞೂ, ಯಾರು ಕೇಳಿದ್ರೆ ಹಿಂಗೆ ಮನೆಗೆ ಆಕ್ಸಿಡೆಂಟ್ ಆಗೈತೆ ಅಂತ ಹೇಳ್ಬೇಕು ನೋಡು. ಹಾಂ.
ಫೋರ್ಮೆನ್, ಫೋರ್ಮೆನ್, ಆಕ್ಸಿಡೆಂಟ್ ಆಯ್ತು. ಫೋರ್ಮೆನ್, ಫೋರ್ಮೆನ್, ಲೂಸ್ ಬಿದ್ದದ ಫೋರ್ಮೆನ್.
ಏನಾಯ್ತು, ಏನಾಯ್ತು, ಏನಾಯ್ತು?
ಫೋರ್ಮೆನ್, ಲೂಸ್, ತೊಟ್ಟು ಲೂಸ್ ಬಿದ್ದುಬಿಡ್ತು ಫೋರ್ಮೆನ್. ಕಾಲ್ ಮೇಲೆ ಬಿದ್ದುಬಿಟ್ಟಿದೆ ಫೋರ್ಮೆನ್.
ಸರಿಯಾಗಿ ನೋಡಪ್ಪ, ಹಂಗೆಲ್ಲ ಮಾಡಬೇಡ್ರಿ, ನೋಡಿ ಮಾಡ್ಕ್ಯಾರ ಅಂತ ಹೇಳಿದ್ರೆ ಕೇಳೋದಲ್ಲ, ಏನಿಲ್ಲಪ್ಪ. ಏನಾದ್ರು ಅವಸರ ಮಾಡ್ಕೊಂಡು ಇಲ್ಲ, ಬರತನ ತಡಿಬೇಕಾ ಇಲ್ಲ?
ಇಲ್ಲ.
ಸರಿ ಸರಿ, ಏ ಆಯ್ತು ಆಯ್ತು ಆಯ್ತು. ಏ ತಮ್ಮ, ಹೋಗಿ ಸಿಸ್ಟರ್ ತಂಬರ್ರಿ.
ಹಾಂ. ಹಾಂ ರೀ.
ಹಾಂ, ಜಲ್ದಿ ಹೋಗು, ಜಲ್ದಿ ಹೋಗು, ಸಿಸ್ಟರ್ ತಮ್ಮ, ಜಲ್ದಿ ಬರ್ರಿ. ಈ ಕಡೆ ಸರ್ ಬಾಲಿ. ಹುಷಾರ್ ತಗೋ. ಹುಷಾರು, ಹುಷಾರು. ಏನಾಗಿಲ್ಲ, ಏನಾಗಿಲ್ಲ. ಹುಷಾರು. ಹಾಸ್ಪಿಟ್ಲಿಗೆ ಹೋಗ್ಬಿಡಲ್ಲ, ಹಾಸ್ಪಿಟ್ಲಿಗೆ ಹೋಗ್ತೀವಿ.
ಏನಾಗಲ್ಲ, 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 ಏನಾಗಿಲ್ಲ ಮಿತ್ರ, ಏನಾಗಿಲ್ಲ, ಏನಾಗಿಲ್ಲ ಮಿತ್ರ, ಏನಾಗಿಲ್ಲ ಮಿತ್ರ.
ಆಯ್ತು, ಫಸ್ಟ್ ಹೋಗ್ತೀವಿ ನಾವು. ಏನಾಗಲ್ಲ, ಹೋಗಲ್ಲ, ಏನಾಗಲ್ಲ ತಮ್ಮ, ಅಂದ್ಬಿಡ, ಏನು ಮಾಡ, ಏನಾಗಲ್ಲ, ಏನಾಗಲ್ಲ. ಹಾಂ, ತೆಗಿಯೋ, ತೆಗಿ, ಏನು ಬಿಡು, ತೆಗಿ. ಹಾಂ, ಸ್ವಲ್ಪ ಇದು ಮಾಡು. ಹಾಂ, ಹುಷಾರು. ಹಾಂ, ತಗೋ.
ಹಾಂ.
ಹುಷಾರು, ಮೆಲ್ಲಗ ಹುಷಾರು ಮಾಡ್ರಿ. ಹಾಂ.
ಸರ್, ಸೆಂಟರ್ ಕೈ ಹಾಕಿ ಸರ್. ಲಿಫ್ಟ್, ಸ್ಲೋ ಲಿಫ್ಟ್. ಏನಾಗಿಲ್ಲಪ್ಪ, ಏನಾಗಿಲ್ಲ, ಏನಾಗಿಲ್ಲ, ಏನಾಗಿಲ್ಲ. ಹಾಂ.
ಏನಾರ ಮೇಸ್ತ್ರಿ, ಏನಾಗಲ್ಲ.
ಏನಾಗಲ್ಲ, ಏನಾಗಿಲ್ಲ, ಏನಾಗಿಲ್ಲ ಮಿತ್ರ, ಏನಾಗಿಲ್ಲ.
ಏನಾರ ಮೇಸ್ತ್ರಿ, ಆರಾಮ್ ತಗೋರಿ, ಏನಾಗಲ್ಲ, ಆರಾಮ್ ಸದ್ರಿ.
ಹಾಂ, ಇಲ್ಲ ಇಲ್ಲ, ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ. ಆಯ್ತು ತಗೋ, ಆಯ್ತು, ಏನಾಗಲ್ಲ. ಸ್ವಲ್ಪ ಸಣ್ಣ ಇಟ್ಟು ಏನು ಸುಮ್ಮನೆ ಬೇಡ. ಏನು? ಹಾಂ, ಹುಷಾರಾಗೈತ್ರಿ. ಹಾಂ, ಲಿಫ್ಟ್ ಕ್ಯಾಜುವಾಲಿಟಿ ಲಿಫ್ಟ್. ವಾವ್, ಬರ್ರಿ ಬರ್ರಿ, ಮೆಲ್ಲಕ ಮೆಲ್ಲಕ. ಹಾಂ, ಹಾಸ್ಪಿಟ್ಲಿಗೆ ಹೋಗ್ಬೇಕು, ಗೇಜ್ ಬರ್ರಿ ಅಲ್ಲಿ. ಹಾಂ, ಲೋಯರ್ ಕ್ಯಾಜುವಾಲಿಟಿ ಲೋಯರ್. ಹಾಂ, ಸರಿ. ಎಲ್ಲರಿಗೂ ನಮಸ್ಕಾರ. ಈ ನಾಟಕ ಬರೀ ಒಬ್ಬ ಮೇಸ್ತ್ರಿ ಬಗ್ಗೆ ಅಲ್ಲ, ಪ್ರತಿಯೊಬ್ಬ ಕಾರ್ಮಿಕರ ಸುರಕ್ಷತೆ ಬಗ್ಗೆ ಎಚ್ಚರಿಸಬೇಕಾದ ವಿಷಯ. ಅಲಕ್ಷ್ಯತನದಿಂದ ಹಾಗೂ ಅವಸರದಿಂದ ಆಗುತ್ತೆ ಇದೆಲ್ಲ ಅವಘಡಗಳು ನಡೆಯುವ, ಅಪಘಾತಗಳು ಆಗಿ ನಡೀತವೆ. ಈ ಅಪಘಾತದಿಂದ ಕುಟುಂಬಕ್ಕೆ ಧಕ್ಕೆ ಆಗುತ್ತದೆ, ಕಂಪನಿಗೆ ಹಾನಿ ಉಂಟಾಗುತ್ತದೆ ಮತ್ತು ವ್ಯಕ್ತಿಗಳಿಗೆ ಹಾನಿಯಾಗಿ ಕೈಕಾಲು ಜೀವನ ಪೂರ್ತಿ ಮುರಿದು ಜೀವನ ಪೂರ್ತಿ ಅನುಭವಿಸುವಂಥ ಪರಿಸ್ಥಿತಿ ಬರುತ್ತದೆ. ಅದಕ್ಕಾಗಿ ಎಲ್ಲರೂ ಸುರಕ್ಷತೆಯನ್ನು ಕಲಿಯಿರಿ ಮತ್ತು ಎಲ್ಲರಿಗೂ ಕಲಿಸಿರಿ. ಧನ್ಯವಾದಗಳು.
ಕಾರ್ಮಿಕ ಬಂಧುಗಳೇ ಹಾಗೂ ಹಿರಿಯರಾದಂಥ ನಮ್ಮ ಗಣಿ ಅಧಿಕಾರಿಗಳಿಗೂ ನಮ್ಮ ಹೃತ್ಪೂರ್ವಕ ನಮಸ್ಕಾರಗಳನ್ನು ಹೇಳುತ್ತಾ, ಧನ್ಯವಾದಗಳನ್ನು ಹೇಳುತ್ತಾ ಈ ಪ್ರೋಗ್ರಾಮ್ ಮುಗಿಸ್ತೀವಿ.
ಭಾರತ್ ಮಾತಾ ಕಿ.